ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿದ್ದಾರೆ ಎಲ್ಲರಿಗೂ thank you. ಹಾಗೆ ಹೊಸ್ದಾಗಿ ಯಾರ್ಯಾರು ಚಾನಲ್ ನೋಡ್ತಿದ್ದೀರಾ ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸೊ ಇವತ್ತು ನಾನು ಕುಂಬಳಕಾಯಿಂದ ಸಿಹಿ ಕಡುಬು ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಿದ್ದೀನಿ. ಮೊದಲಿಗೆ ಕುಂಬಳಕಾಯಿಯನ್ನು ಹೀಗೆ ಒಡ್ಕೊಂಡಿದ್ದೀನಿ, ಅದು ಹೆಚ್ಚೋಕೆ ಬರೋದಿಲ್ಲ ಗೈಸ್, ಹಾಗಾಗಿ ನೆಲಕ್ಕೆ ಒಡೆದ್ಕೊಂಡಿದ್ದೀನಿ. ಅದನ್ನು ಸಿಪ್ಪೆ ಹೆರ್ಕೊಂಡ್ಬಿಟ್ಟು ಈ ಥರ ಸಣ್ಣದಾಗಿ ಹೆಚ್ಕೊಂಡು ಕುಕ್ಕರಲ್ಲಿ ವಿಷಲ್ ಹೊಡೆಸ್ಕೊಳ್ಬೇಕು. ನಂತರ ಅಕ್ಕಿನ ಹುರ್ಕೊ ಅಕ್ಕಿನ ಮಿಕ್ಸಿ ಮಾಡ್ಕೊಂಬಿಟ್ಟು ಅದನ್ನು ಜರಡಿ ಮಾಡಿಕೊಂಡು ಬಂದಿರೋಂಥ ನುಚ್ಚಲ್ಲಿ ಅದನ್ನು ಹುರ್ಕೊಂಡು ಅದಕ್ಕೆ ಎಳ್ಳನ್ನು ತೊಳೆದು ಹಾಕ್ಕೊಂಡಿದ್ದೀನಿ. ನಂತರ ಅದಕ್ಕೆ ಬೆಲ್ಲ ಮಿಕ್ಸ್ ಮಾಡಬೇಕು. ಸೊ ನೋಡಿ, ನಾನು ಒಂದು ಸೇರು, ನಮ್ಮ ಕಡೆ ಸೇರು ಲೆಕ್ಕದಲ್ಲಿ ಹೇಳ್ತೀವಿ, ಒಂದು ಎರಡು ಸೇರು ನುಚ್ಚಿಗೆ ಒಂದು ಒಂದು ಕೆ ಜಿಯಷ್ಟು ಬೆಲ್ಲ ಹಾಕ್ತಿದ್ದೀನಿ. ಸೊ ನೋಡಿ, ಇವಾಗ ಕುಂಬಳಕಾಯಿ ಇವಾಗ ಈ ಥರ ಬೆಂದಿದೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಇದ್ರ ಪಲ್ಯ ಕೂಡ ಮಾಡ್ತಾರೆ ಗೈಸ್, ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಅದನ್ನ ಪಲ್ಯ ಕೂಡ ಮಾಡಿ ನಿಮಗೆ ತೋರಿಸ್ತೀನಿ. ಸೊ ಇವಾಗ ಆ ಬೆಂದಿರೋ ಅಂಥ ಹೋಳನ್ನು ಒಂದು ಬಟ್ಟೆಗೆ ಹಾಕೊಂಡ್ಬಿಟ್ಟು ಅದನ್ನು ಚೆನ್ನಾಗಿ ಹಿಂಡ್ಕೊಳ್ಬೇಕು. ಅದರಲ್ಲಿ ನೀರಿನಂಶ ತುಂಬ ಇರುತ್ತೆ. ಸೊ ನೀರಿನಂಶ ಹೋಗೋವರೆಗೂ ಚೆನ್ನಾಗಿ ಹಿಂಡ್ಕೊಳ್ಬೇಕು ಅದನ್ನು. ನೋಡಿ, ಇವಾಗ ಈ ಥರ ಹಾಕ್ಕೊಂಡ್ಬಿಟ್ಟು ಇವನ್ನ ಹಿಂಡ್ಕೊಂಡಿದ್ದೀನಿ. ನೋಡಿ, ನೀರಿನಂಶ ಎಲ್ಲ ಕಡಿಮೆ ಆಗಿ ಈ ಥರ ಕಾಣ್ತಿದೆ. ಇವಾಗ ಇದನ್ನು ಈ ಬೆಲ್ಲ ಮತ್ತು ನುಚ್ಚು ಹಾಕ್ಕೊಂಡಿದ್ದೀವಲ್ವ, ಇದಕ್ಕೆ ಹಾಕ್ಕೊಳ್ಬೇಕು. ಇದಕ್ಕೆ ಏಲಕ್ಕಿ ಪೌಡರ್ ಕೂಡ ಹಾಕ್ಕೊಳ್ಳಿ, ಘಮ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ. ನೋಡಿ, ಈ ಥರ ಹಾಕ್ಕೊಂಡು ಈ ಬಗ್ಗೆ ಮತ್ತೆ ನಾನು ತೋರಿಸ್ತಿದ್ದೀನಿ. ಮತ್ತು ಅದೇ ಬಟ್ಟೆಗೆ ಮತ್ತು ಕುಂಬಳಕಾಯಿ ಹೋಳನ್ನು ಹಾಕ್ಕೊಂಡ್ಬಿಟ್ಟು ಅದನ್ನು ಚೆನ್ನಾಗಿ ಹಿಂಡ್ಕೊಳ್ಬೇಕು. ನೀರಿನಂಶ ಇಲ್ಲದೆ ಇರೋ ಹಾಗೆ ಹಾಗೆ ಹಾಕ್ಕೊಂಡ್ರೆ ಬೆಲ್ಲ ಕರಗಿದ ಮೇಲೆ ಮತ್ತೆ ಅದು ನುಚ್ಚೆಲ್ಲ ಇರುತ್ತಲ್ಲ, ಅದು ಫುಲ್ ನೀರು ನೀರಾಗ್ಬಿಡುತ್ತೆ. ಹಾಗಾಗಿ ನೀಟಾಗಿ ಹಿಂಡ್ಕೊಂಡ್ಬಿಟ್ಟು ಹಾಕ್ಕೊಳ್ಬೇಕು. ಸೊ ಇವಾಗ ನೋಡಿ, ಎಲ್ಲನ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ ನಾನು. ಸೊ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ. ಇವಾಗ ಬ ಸ್ವಲ್ಪ ಬೆಲ್ಲನ ಹೆರ್ಕೊಂಬಿಟ್ಟು ಹಾಕ್ಕೊಳ್ಬೇಕು. ಈಗ ಹಾಕೊಂಡ ನಂತರ ಅದನ್ನು ಸ್ವಲ್ಪ ಸ್ವಲ್ಪ ಒಂದೊಂದು ಕಣ್ಣೆ ಸಿಗುತ್ತೆ, ಅದನ್ನ ಎಲ್ಲ ನೀಟಾಗಿ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ದಯವಿಟ್ಟು ನನ್ನ ಚಾನಲ್ ಯಾರ್ಯಾರು ನೋಡ್ತೀವಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಈ ಥರ ಕಾಣ್ತಿದೆ. ಲಾಸ್ಟ್ ವಿಡಿಯೋದಲ್ಲಿ ನಾನು ಹಾಲ್ಗಡುಬು ಮಾಡಿದ್ದೆ, ಅದೆಲ್ಲರಿಗೂ ತುಂಬ ಇಷ್ಟ ಆಗಿದೆ. ಟೂ ತೌಸಂಡ್ ವ್ಯೂಸ್ ಸಿಕ್ಕಿದೆ. ಹಾಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಕೂಡ ಮಾಡಿದ್ದೀರಾ, ಎಲ್ಲರಿಗೂ thank you. So ನೋಡಿ, ಇಡ್ಲಿ ಪಾತ್ರೆಗೆ ನೀರು ಹಾಕ್ಕೊಂಡ್ಬಿಟ್ಟು ಅದ್ರ ಮೇಲೆ ಒಂದು ಇಡ್ಲಿ ಸೆಟ್ಟಿಟ್ಟು ಇವಾಗ ಅರಿಶಿಣದ ಎಲೆ ಹಾಕ್ಕೊಂಡ್ಬಿಟ್ಟು ಇದನ್ನ ಅರಿಶಿಣದ ಎಲೆಯಲ್ಲೇ ಮಾಡಬೇಕಾಯ್ತು. ತುಂಬ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ ಅರಿಶಿಣದ ಎಲೆದು, ಹಾಗೆ ಘಮ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಅರಿಶಿಣದ ಎಲೆ ಮೇಲೆ ಹಾಕ್ಕೊಂಡ್ಬಿಟ್ಟು ಅದನ್ನು ಈ ಥರ ಮಡ್ಚ್ಕೊಳ್ಬೇಕು.
ನಾನು ಕ್ಯಾಮ್ರಾ ಹಿಡ್ಕೊಳ್ಳೋಕ್ಕೆ ಯಾರೂ ಇಲ್ಲ ಅನ್ನೋ ಕಾರಣಕ್ಕೆ ನಾನು ಒಂದೇ ಕೈಯಲ್ಲಿ ಮಾಡ್ತಿದ್ದೀನಿ, ಏನು ಅಂದ್ಕೊಳ್ಬೇಡಿ. ಸೊ ನೋಡಿ, ಈ ಥರ ಮಡ್ಚ್ಬಿಟ್ಟು ಇದನ್ನು ಇಡ್ಲಿ ಪಾತ್ರೆಲಿ ಇಡಬೇಕು. ನೋಡಿ, ನಾನು ಎಲ್ಲ ಕಟ್ಟಿ ಈ ಥರ ಇಟ್ಕೊಂಡಿದ್ದೀನಿ. ಇದು ಇವಾಗ ಒಲೆ ಮೇಲೆ ಗ್ಯಾಸ್ ಮೇಲೆ ಒನ್ ಅವರ್ ಆದರೂ ಹೈ ಫ್ಲೇಮಲ್ಲಿ ನೀರು ಹಾಕಿಬಿಟ್ಟು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಬೆಂದ ನಂತರ ಇದು ಈ ಥರ ಕಾಣ್ತಿದೆ. ಇವಾಗ ಓಪನ್ ಮಾಡಿ ತೋರಿಸ್ತೀನಿ ಯಾವ ಥರ ಕಾಣ್ತಿದೆ ಅಂತ. ನೋಡಿ, ಇವಾಗ ಈ ಥರ ಕಾಣ್ತಿದೆ ಇದು. ಸೊ ಎಲ್ಲರೂ ಒಮ್ಮೆ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಕಾಯಿ ಹಾಲು ಜೋಡಿ ಅಥವಾ ಬರೀ ಹಾಲಲ್ಲಿ ಇದನ್ನು ತಿಂದರೆ ತುಂಬ ಚೆನ್ನಾಗಿರುತ್ತೆ. ದಯವಿಟ್ಟು ಯಾರ್ಯಾರು ಹೊಸ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.